Hi, hello friends, welcome back to my YouTube channel. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾನಿವತ್ತು ನಿಮ್ಮನ್ನೆಲ್ಲ ಮಂಡ್ಯಕ್ಕೆ ಇನ್ವೈಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮಂಡ್ಯದಲ್ಲಿ ನಡೀತಾ ಇರೋ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರೋಗ್ರಾಮ್ನ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಬಂದು ಎಷ್ಟನೇ ತಾರೀಕು? 20ನೇ ತಾರೀಕಿಂದ 20ನೇ ತಾರೀಕು, 21ನೇ ತಾರೀಕು, 22ನೇ ತಾರೀಕು, ಈ 3 ದಿನವೂ ನಡೆಯುತ್ತೆ ಫ್ರೆಂಡ್ಸ್. ಸಮ್ಮೇಳನ ಅಧ್ಯಕ್ಷರಾದಂತಹ ಚನ್ನಬಸಪ್ಪನವರು ಗುರುವಾರ ಸಂಜೆನೇ ಬಂದು ಮಂಡ್ಯದಲ್ಲಿ ಇಳ್ಕೋತಾರೆ. ಮತ್ತು 20ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಸ್ತಾರೆ. ಮತ್ತು 7 ಗಂಟೆಗೆ ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆ ಶುರುವಾಗುತ್ತೆ. ಮೆರವಣಿಗೆಯಲ್ಲಿ ಏನೇನೆಲ್ಲ ಇರುತ್ತೆ ಅಂತಂದರೆ ಹಗಲು ವೇಷ, ಮಹಿಳಾ ವೀರಗಾಸೆ, ಮತ್ತು ಕಂಸಾಳೆ, ಕರಗ, ಸುಗ್ಗಿ ಕುಣಿತ, ಗೋವರ ಕುಣಿತ, ಕೋಲಾಟ, ಮತ್ತು 300 ಜನ ಹೆಣ್ಮಕ್ಳು ಪೂರ್ಣ ಕುಂಭ ಹೊತ್ತು ಬರ್ತಾರಂತೆ. 50ಕ್ಕೂ ಹೆಚ್ಚು ಕಲಾ ತಂಡಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರಂತೆ. ದಯವಿಟ್ಟು ಎಲ್ಲರೂ ಬನ್ನಿ ಫ್ರೆಂಡ್ಸ್. ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬರೋರಿಗೆಲ್ಲ ಫ್ರೀ ಬಸ್ ವ್ಯವಸ್ಥೆ, ಮತ್ತು ಬಂದವರಿಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಊಟ ಎಲ್ಲ ಥರ ವ್ಯವಸ್ಥೆನೂ ಮಾಡಿದಾರಂತೆ. ಮತ್ತು ಕಾರ್ ಪಾರ್ಕಿಂಗು, ಸ್ವಂತ ವೆಹಿಕಲವ್ರು ಬರೋರಿಗೆ ಪಾರ್ಕಿಂಗ್ ವ್ಯವಸ್ಥೆ, ಮತ್ತು ಬಸ್ಸಲ್ಲಿ ಬರೋರಿಗೆಲ್ಲ ಫ್ರೀ ಬಸ್ಸು, ಮತ್ತು ಬೆಂಗಳೂರು ಮೈಸೂರಿಂದ ಬರೋರಿಗಂತೂ ಅರ್ಧ ಅರ್ಧ ಗಂಟೆಗೂ ಒಂದೊಂದು ಬಸ್ ಬಿಟ್ಟಿದ್ದಾರಂತೆ ಫ್ರೆಂಡ್ಸ್. ವಿಶೇಷ ಬಸ್ಗಳ ವ್ಯವಸ್ಥೆನೇ ಮಾಡಿದಾರಂತೆ. ಅದಕ್ಕೆ ಯಾರೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಬನ್ನಿ. ನನಗಂತೂ ಫುಲ್ಲು ಎಕ್ಸೈಟ್ಮೆಂಟ್ ಇದೆ ಫ್ರೆಂಡ್ಸ್. ನಾನು ಕೂಡ ಶನಿವಾರ ಹೋಗ್ತೀನಿ, ಶುಕ್ರವಾರ ಹೋಗೋಕ್ಕಾಗೋದಿಲ್ಲ. ಆದ್ದರಿಂದ ನಾನು ಕೂಡ ಶನಿವಾರ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಬನ್ನಿ. ಈ 3 ದಿನದಲ್ಲಿ ಯಾವತ್ತಾದ್ರು ಬನ್ನಿ, ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್.